ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಎರಗಟ್ಟಿ ಗ್ರಾಮದ ಕೆ ಪಿ ಎಸ್ ಶಾಲೆಯಲ್ಲಿ ಭಾರತದ ಸೇವಾದಳ ಮಕ್ಕಳಿಗಾಗಿ ತಾಲೂಕು ಮಟ್ಟದ ಮಕ್ಕಳ ನಾಯಕತ್ವ ತರಬೇತಿ ಶಿಬಿರವನ್ನು ಇದೇ ಬುಧವಾರ ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಸತತ ನಾಲ್ಕು ದಿನಗಳವರೆಗೆ ಆಯೋಜಿಸಲಾಗಿದೆ. ಇದರ ದಿವ್ಯ ಸಾನ್ನಿಧ್ಯವನ್ನು ಯರ್ನಾಳ ಗ್ರಾಮದ ಪರಮ ಪೂಜ್ಯರಾದ ಶ್ರೀ ಬ್ರಹ್ಮಾನಂದ ಅಜ್ಜನವರು ವಹಿಸಿಕೊಂಡಿದ್ದರು. ಧ್ವಜಾರೋಹಣವನ್ನು ಉದ್ಘಾಟಕರು ಶ್ರೀ ಕಿರಣ್ ಚೌಗಲ ಪ್ರಾಂಶುಪಾಲರು, ಅಧ್ಯಕ್ಷತೆ ಶ್ರೀ ಶಂಕರ ಚೌಗಲ ಅಧ್ಯಕ್ಷರು ಎಸ್ ಡಿ ಎಂ ಸಿ. ಮುಖ್ಯ ಅತಿಥಿಗಳು ಶ್ರೀಮತಿ ಪ್ರಭಾವತಿ ಪಾಟೀಲ್, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹುಕ್ಕೇರಿ, ಶ್ರೀ ಮಹಾವೀರ್ ನಿಲಜಿ, ಮಾನ್ಯ ತಾಲೂಕಾ ಅಧ್ಯಕ್ಷರು ಭಾರತ ಸೇವಾದಳ ಹುಕ್ಕೇರಿ, ಶ್ರೀ ಆನಂದ್ ವಾಡೇರ್, ಸೇವಾದಳ ಕೇಂದ್ರ ಸಮಿತಿ ಸದಸ್ಯರು ಬೆಂಗಳೂರು, ಶ್ರೀ ಶಿವರೆಡ್ಡಿ ಗಿರಡ್ಡಿ, ಮಾನ್ಯ ಜಿಲ್ಲಾಧ್ಯಕ್ಷರು ಭಾರತ್ ಸೇವಾದಳ ಚಿಕ್ಕೋಡಿ, ಶ್ರೀ ಪ್ರಭು ಬೆಲ್ಲದ್, ಶ್ರೀಮತಿ ಅಶ್ವಿನಿ ಆಯಟ್ಟಿ, ಶ್ರೀ ಜಾವೀದ್ ಮುಷಾಪುರಿ, ಸಿ ಪಿ I Yamakanamardi, Shri Mallikarjun Nandagami, Shrimati Annapurna Mathapati, ಪ್ರಾಂಶುಪಾಲರು ಕೆ ಪಿ ಎಸ್ ಯರಗಟ್ಟಿ. ಸ್ವಾಗತ ಕೋರುವವರು ಶ್ರೀಮತಿ ಪಿ ಎಸ್ ಪರಕನಟ್ಟಿ, ಶ್ರೀ ಎಸ್ ಎ ಸರ್ಕಾರ್, ಮುಖ್ಯ ಶಿಕ್ಷಕರು, ಎಸ್ ಡಿ ಎಂ ಸಿ ಸರ್ವ ಸದಸ್ಯರು, ಪ್ರಾಂಶುಪಾಲರು, ಉಪ ಪ್ರಾಂಶುಪಾಲರು, ಸರ್ವ ಶಿಕ್ಷಕರ ವೃಂದ, ಸೇವಾದಳ ಸ್ವಯಂ ಸೇವಕರು ಹಾಗೂ ವಿದ್ಯಾರ್ಥಿ ವೃಂದ, ಕೆ ಪಿ ಯರಗಟ್ಟಿ ಹಾಗೂ ಗುರು ಹಿರಿಯರು ಒಳಗೊಂಡಂತೆ ಇನ್ನೂ ಗ್ರಾಮದ ಹಾಗೂ ಇನ್ನು ಅನೇಕರು ಇದು ಇದರಲ್ಲಿ ಭಾಗವಹಿಸಿದ್ದರು.
ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ವರದಿ ರಾವ್ ಸಾಬ್ ಸರಿಕಾರ್, D D Super News, Belagavi. ದಯಮಾಡಿ ಈ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.